Om namaha shivaya. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಶಮಿ ಗಿಡವನ್ನು ಯಾರಿಗಾದರೂ ಬಹುಮಾನವಾಗಿ ಅಂದರೆ ಗಿಫ್ಟಾಗಿ ನೀಡಿದರೆ ಇಷ್ಟೆಲ್ಲ ಪ್ರಯೋಜನವಾಗುತ್ತೆ ಅಂತೆ. ಆ ಪ್ರಯೋಜನ ಏನು ಅನ್ನೋದ್ರ ಬಗ್ಗೆ ಹೇಳ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆದಷ್ಟು ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿದಾಗ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಅದು ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ರಾಶಿ ನಕ್ಷತ್ರವನ್ನು ತಿಳಿಸಿ. ರಾಶಿ ನಕ್ಷತ್ರ ನಕ್ಷತ್ರ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ನಮೂದಿಸಿ. ಖಂಡಿತವಾಗ್ಲೂ ರಾಶಿ ನಕ್ಷತ್ರ ನಾವು ಗುರುತಿಸಿ ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ನಾನು ಅಲ್ಲೇ ಸೂಚಿಸಿ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರೋ ಶಿವದೇವರ ಹಾಗೂ ಕೊರಗಜ್ಜ ದೇವರ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಹಾಗೆಯೇ ಆಧ್ಯಾತ್ಮಿಕಕ್ಕೆ ಅಥವಾ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಏನೇ ಪ್ರಶ್ನೆ ಇದ್ದರೂ ಕೂಡ ಕೇಳಬಹುದು. ನಿಮಗೆ ಇಷ್ಟ ಆದ ಅದ್ರ ಬಗ್ಗೆ ವಿಡಿಯೋ ಕೂಡ ಮಾಡಿ ಹಾಕ್ತೇನೆ. ಹಾಗೆಯೇ ತುಳಸಿಯಂತೆ ಶಮಿ ಗಿಡ ಕೂಡ ಧಾರ್ಮಿಕ ಮಹತ್ವವನ್ನು ಹೊಂದಿರುವ ಗಿಡವಾಗಿದೆ. ಶಮಿ ವೃಕ್ಷವನ್ನು ವಿಶೇಷವಾಗಿ ನವರಾತ್ರಿ ಸಮಯದಲ್ಲಿ ಪೂಜಿಸಲಾಗುವಂಥದ್ದು. ಹಾಗೆಯೇ ಇಂಥ ಪವಿತ್ರ ಸಸ್ಯವನ್ನು ಉಡುಗೊರೆಗೆ ನೀಡಿದರೆ ಏನಾಗುತ್ತೆ? ಇನ್ನು ಮುಂದೆ ಯಾರಿಗಾದರೂ ಉಡುಗೊರೆ ನೀಡಬೇಕು ಶಮಿ ಗಿಡವನ್ನು ಕೊಡಿ, ಅದರಿಂದ ಏನು ಪ್ರಯೋಜನವಾಗುತ್ತೆ ಅನ್ನೋದನ್ನು ನೋಡೋಣ. ವಿಷ್ಣು ಮತ್ತು ಅವರ ಅವತಾರಗಳಿಗೆ ಹೇಗೆ ತುಳಸಿ ಗಿಡ ಅತ್ಯಂತ ಪ್ರಿಯವಾಗಿದೆಯೋ ಹಾಗೆ ಶನಿದೇವರಿಗೆ ಮತ್ತು ಶಿವದೇವರಿಗೆ ಶಮಿ ಎಲೆ ಅಷ್ಟೇ ಪ್ರಿಯವಾದ ಗಿಡ. ಶಿವ ದೇವರಿಗೆ ಶಮಿ ಎಲೆಯನ್ನು ಅರ್ಪಿಸುವುದರಿಂದ ವ್ಯಕ್ತಿಯ ಎಲ್ಲ ಇಷ್ಟಾರ್ಥಗಳು ಈಡೇರುತ್ತವೆ ಅನ್ನುವ ನಂಬಿಕೆ. ಅದಲ್ಲದೆ ಇದರ ಸದ್ಗುಣಗಳಿಂದ ಜೀವನದಲ್ಲಿ ನಡೆಯುತ್ತಿರುವ ಸಮಸ್ಯೆಗಳು ಕೂಡ ಕಡಿಮೆ ಆಗುತ್ತೆ ಮತ್ತು ವ್ಯಾಪಾರದಲ್ಲಿ ಲಾಭ ಉಂಟಾಗುತ್ತೆ. ಈ ಎಲೆಯು ವ್ಯಕ್ತಿಗೆ ಅದೃಷ್ಟವನ್ನು ತರುತ್ತೆ ಮತ್ತು ನಿಮ್ಮ ಪ್ರೀತಿ ಪಾತ್ರರಿಗೆ ಸಸ್ಯವನ್ನು ಉಡುಗೊರೆಯಾಗಿ ನೀಡಿದರೆ ಅವರ ಅದೃಷ್ಟ ಬೆಳಗಲು ಪ್ರಾರಂಭವಾಗುತ್ತೆ. ಹಾಗೆಯೇ ಶಮಿ ದಾನದಿಂದ ಶನಿದೋಷ ಮಾಯವಾಗುತ್ತೆ ಅಂತೆ. ಹೇಗೆ ಅಂತ ನೋಡೋಣ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಶಮಿ ಗಿಡವನ್ನು ದಾನ ಮಾಡುವುದು ಚಿನ್ನವನ್ನು ದಾನ ಮಾಡುವುದಕ್ಕೆ ಸಮಾನ ಎಂದು ಉಲ್ಲೇಖಿಸಲಾಗಿದೆ. ಶಮಿ ಗಿಡವನ್ನು ದಾನ ಮಾಡುವ ವ್ಯಕ್ತಿಗೆ ಶನಿದೇವರ ವಿಶೇಷ ಆಶೀರ್ವಾದ ಸಿಗುತ್ತೆ ಅನ್ನುವ ನಂಬಿಕೆ. ಅಲ್ಲದೆ ವ್ಯಕ್ತಿಯ ಜೀವನದಲ್ಲಿ ನಡೆಯುತ್ತಿರುವ ಎಲ್ಲ ಸಮಸ್ಯೆಗಳು ಕೂಡ ಪರಿಹಾರ ಆಗುತ್ತೆ. ಇದಲ್ಲದೆ ಶನಿ ದೋಷ ಏನಾದರೂ ಇದ್ದರೆ ಆದಷ್ಟು ಪರಿಹಾರವನ್ನು ಇದರಿಂದ ಪಡೆದುಕೊಳ್ಳಬಹುದಾಗಿದೆ. ಹಾಗೆಯೇ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇನ್ನೊಂದು ನಂಬಿಕೆ ಏನು ಅಂದರೆ ನಕಾರಾತ್ಮಕತೆಯನ್ನು ತೆಗೆದು ಹಾಕುತ್ತೆ. ನಿಮ್ಮ ಮನೆಯಲ್ಲಿ ಏನಾದರೂ ಶಮಿ ವೃಕ್ಷವನ್ನು ನೆಡುವುದರಿಂದ ಮನೆಯಲ್ಲಿ ಧನಾತ್ಮಕ ಶಕ್ತಿ ಬಂದು ನೆಲೆಸುತ್ತೆ. ಇದರಿಂದ ನೀವು ನಿಮ್ಮ ಜೀವನದ ಎಲ್ಲ ಸಮಸ್ಯೆಗಳಿಂದ ಕೂಡ ಆದಷ್ಟು ಮುಕ್ತಿಯನ್ನು ಹೊಂದುವುದು ಮಾತ್ರವಲ್ಲ, ಪಿತೃದೋಷದಿಂದ ಕೂಡ ನೀವು ಮುಕ್ತರಾಗ್ತೀರಿ. ಇನ್ನು ನೀವು ಪಿತೃಪಕ್ಷದ ಸಮಯದಲ್ಲಿ ಶಮಿ ಗಿಡವನ್ನು ನೆಡುವುದರಿಂದ ಪಿತೃಗಳ ವಿಶೇಷ ಆಶೀರ್ವಾದ ಸಿಗುವಂಥದ್ದು. ಹಾಗೆಯೇ ಶನಿದೇವರ ಅಪಾರ ಅನುಗ್ರಹದಿಂದ ಜೀವನದಲ್ಲಿ ಸಂತೋಷ, ಸಮೃದ್ಧಿ, ಸುಖ ಬರುವಂಥದ್ದು. ಮತ್ತು ಶಮಿ ಪೂಜೆಯಿಂದ ಆಗುವ ಲಾಭಗಳು ಏನು ಅಂತ ನೋಡೋದಾದರೆ, ಶಮಿ ಗಿಡವನ್ನು ಪೂಜಿಸುವುದರಿಂದ ಜಾತಕದಲ್ಲಿ ಶನಿ ಸ್ಥಾನ ಉಪಯುಕ್ತ ಸ್ಥಾನದಲ್ಲಿ ಇರುತ್ತದೆ ಮತ್ತು ಬಲಶಾಲಿ ಆಗಿ ಆಗುತ್ತದೆ. ಇದಲ್ಲದೆ ನೀವು ಎಲ್ಲ ಸಮಸ್ಯೆಗಳಿಂದ ಆದಷ್ಟು ಮುಕ್ತ ಮುಕ್ತರಾಗಬಹುದು. ಇದರ ಪರಿಣಾಮದಿಂದಾಗಿ ವ್ಯಕ್ತಿಯ ಆರ್ಥಿಕ ಸ್ಥಿತಿ ಕೂಡ ಸುಧಾರಿಸುವಂಥದ್ದು ಅನ್ನುವ ನಂಬಿಕೆ. ಆದ್ದರಿಂದ ನೀವು ಶನಿ ದೇವರನ್ನು ಮೆಚ್ಚಿಸಲು ಬಯಸಿದರೆ ಶಮಿ ವೃಕ್ಷವನ್ನು ಕ್ರಮಬದ್ಧವಾಗಿ ಪೂಜಿಸಬೇಕು. ನಾನು ಹೇಳ್ತೇನೆ, ಯಾವುದೇ ಮಂತ್ರ ಆಗಿರ್ಬೋದು ಅಥವಾ ದೇವರನ್ನು ಪೂಜಿಸುವ ಒಂದು ಇದು ಆಗಿರ್ಬೋದು, ಏನು ಕ್ರಮ ಆಗಿರ್ಬೋದು, ಅದು ಹೇಗೆ ಇದೆ ಅಂದರೆ ನಮಗೆ ಮೊದಲು ನಂಬಿಕೆ ಇರಬೇಕು. ನಮ್ಮ ಕಷ್ಟಗಳು ಪರಿಹಾರ ಆಗುತ್ತೆ ಇದರಿಂದ ಅನ್ನುವ ನಂಬಿಕೆಯಿಂದ ನಾವು ದೇವರನ್ನು ಪ್ರಾಮಾಣಿಕತೆಯಿಂದ, ನಿಷ್ಠೆಯಿಂದ, ಹಾಗೆಯೇ ಭಕ್ತಿಯಿಂದ ಪೂಜಿಸಬೇಕು. ಅದು ಈ ಥರ ಪವಿತ್ರ ಸಸ್ಯಗಳನ್ನಾಗಿರ್ಬೋದು ಅಥವಾ ದೇವರನ್ನಾಗಿರಬಹುದು, ಯಾವುದೇ ಒಂದು ನಾವು ಆಧ್ಯಾತ್ಮಿಕವಾಗಿ ಏನೇ ಒಂದು ಇದು ಮಾಡಿದರೂ ಕೂಡ ನಮ್ಮಲ್ಲಿ ನಮಗೆ ನಂಬಿಕೆ ಇರಬೇಕು ಮತ್ತು ಅದು ನಿವಾರಣೆ ಆಗುತ್ತೆ ಅನ್ನುವ ಒಂದು ಏನು ಆತ್ಮವಿಶ್ವಾಸದಿಂದ ನಾವು ದೇವರಲ್ಲಿ ಅದನ್ನು ಕೇಳಿಕೊಂಡ್ರೆ ನಮ್ಮ ಸಮಸ್ಯೆಗಳಿಂದ ಪರಿಹಾರವನ್ನು ಒಂದು ಕ ಏನು ಸಮಸ್ಯೆಗಳಿಂದ ಪರಿಹಾರವನ್ನು ನಾವು ದೇವರ ಹತ್ರ ಬೇಡಿಕೊಂಡ್ರೆ ಖಂಡಿತವಾಗ್ಲೂ ಭಕ್ತಿಯಿಂದ ನಿಷ್ಠೆಯಿಂದ ಮಾಡಿದರೆ ಎಲ್ಲದಕ್ಕೂ ಉತ್ತರ ಸಿಕ್ಕೇ ಸಿಗುತ್ತೆ. ನಮ್ಮ ಸಮಸ್ಯೆಗಳು ಕೂಡ ಆದಷ್ಟು ದೂರವಾಗುತ್ತೆ. ಹಾಗೆಯೇ ನಾವು ನಾನು ಈಗಾಗಲೇ ಹೇಳಿರುವಂತೆ ಶಮಿ ಗಿಡವೆಂದರೆ ಭಗವಾನ್ ಶಿವದೇವರಿಗೆ ಮತ್ತು ಶನಿದೇವರಿಗೆ ಅತ್ಯಂತ ಪ್ರಿಯವಾದ ಗಿಡ. ಶಮಿ ಗಿಡವನ್ನು ಮನೆಯಲ್ಲಿ ನೆಡುವುದು ಉತ್ತಮ. ಅದು ಮನೆಗೆ ಸಮೃದ್ಧಿಯನ್ನು ಆಕರ್ಷಿಸುವಂಥದ್ದು ಮತ್ತು ಇದಲ್ಲದೆ ಇದು ನಿಮ್ಮ ಮನೆ ಸುತ್ತಮುತ್ತಲಿನ ನಕಾರಾತ್ಮಕ ಶಕ್ತಿಯನ್ನು ಆದಷ್ಟು ಕಡಿಮೆ ಮಾಡುತ್ತೆ. ಆ ಧಾರ್ಮಿಕ ನಂಬಿಕೆಗಳ ಪ್ರಕಾರ ಈ ಸಸ್ಯವು ಶನಿದೇವರ ನೆಚ್ಚಿನ ಸಸ್ಯ ಅಂತಲೇ ಹೇಳ್ಬೋದು. ಈಗಾಗಲೇ ನಾನು ಹೇಳಿದೆ. ಮತ್ತು ಆರ್ಥಿಕ ಸ್ಥಿತಿ ಕೂಡ ಸುಧಾರಣೆ ಆಗುತ್ತೆ ಈ ಒಂದು ಏನು ಶಮಿಗೆ ಪೂಜೆಯಿಂದ, ಶಮಿ ಗಿಡವನ್ನು ಪೂಜೆ ಮಾಡುವುದರಿಂದ. ಮತ್ತು ಏನು ಆದಷ್ಟು ಕ್ರಮಬದ್ಧವಾಗಿ ಭಕ್ತಿಯಿಂದ, ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ, ನಂಬಿಕೆಯಿಂದ ಪೂಜಿಸಿದರೆ ಎಲ್ಲದಕ್ಕೂ ಪರಿಹಾರ, ಎಲ್ಲ ಸಮಸ್ಯೆಗಳು ಕೂಡ ಪರಿಹಾರ ಸಿಗುತ್ತೆ ಮತ್ತು ನಮ್ಮ ಇಷ್ಟಾರ್ಥಗಳು ಖಂಡಿತವಾಗ್ಲೂ ನೆರವೇರ್ತವೆ. ನಾನು ಪ್ರತಿ ಸಲ ಅದನ್ನೇ ಹೇಳ್ತಾ ಇದ್ದೀನಿ, ಈಗಲೂ ಅದನ್ನೇ ಹೇಳ್ತೇನೆ. ಇದು ಇವತ್ತಿನ ವಿಡಿಯೋವಾಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೇನೆ. ಅಲ್ಲಿವರೆಗೆ ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಧನ್ಯವಾದಗಳು.